ಜಾಸ್ತಿ ಮಾಡ್ತಾರೆ ಸಿಬಿಐ ಐ ಟಿ ಇಡಿ ಮೊನ್ನೆ ಚನ್ನಪಟ್ಟಣ ಚುನಾವಣೆಯಲ್ಲಿ ಇಲ್ಲೇ ಇದೇ ನಿಮ್ಮ ಹಾಸನ್ನಿನ ಸರ್ವಾಧಿಕಾರಿಗಳು ನಿಮ್ಮ ಇರುವಂತ ಮಾಜಿ ಎಂ ಎಲ್ ಸಂಸದರು ಬಂದು ಏನಂದ್ರು ಕಾಂಗ್ರೆಸ್ ಪಕ್ಷವನ್ನ ಕಾಂಗ್ರೆಸ್ ಸರ್ಕಾರವನ್ನ ಕರ್ನಾಟಕದಿಂದ ಕಿತ್ತು ಪಿಸಾಕ್ತೀನಿ ಅಂತವರು ನನ್ನ ಸಲಹೆ ಇದೆ ನಿಮ್ಗೆ ದಯವಿಟ್ಟು ಕರ್ನಾಟಕದ ಬಗ್ಗೆ ಚಿಂತೆ ಮಾಡಬೇಡಿ ಕನ್ನಡಿಗರ ಬಗ್ಗೆ ಚಿಂತೆ ಮಾಡಬೇಡಿ ಕನ್ನಡಿಗರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಗ್ಯಾರಂಟಿ ಪರವಾಗಿ ಆಶೀರ್ವಾದ ಮಾಡಿದ್ದಾರೆ ನಾವು ನೋಡ್ಕೊತೀವಿ ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ನೋಡ್ಕೊಳ್ಳಿ ಫಸ್ಟ್ ನಿಮ್ ಮನೆ ಮಕ್ಕಳು ಯಾರಿದಾರಲ್ಲ ಇಡೀ ಹಾಸನ ಮಹಿಳೆಯರಿಗೆ ಅತ್ಯಾಚಾರ ಮಾಡಿದಾರಲ್ಲ ಅದ್ರ ಬಗ್ಗೆ ಮಾತಾಡ್ತೀರಾ ಅದ್ರ ಬಗ್ಗೆ ಮಾತಾಡೋ ದಮ್ಮು ತಾಕತ್ತು ಇರಲಿ ಮೊದಲನೇದಾಗಿ ನಮ್ಮ ಇಡೀ ಕರ್ನಾಟಕದ ಜನರಿಗೆ ವೈಯಕ್ತಿಕವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಕೋಟಿ ಕೋಟಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಮೊನ್ನೆ ನಡೆದಂಥ ಉಪ ಚುನಾವಣೆಯಲ್ಲಿ ತಾವು ಕೊಟ್ಟಂಥ ಅಭೂತಪೂರ್ವ ಬೆಂಬಲದಿಂದ ಇವತ್ತು ನಮ್ಮ ಸರ್ಕಾರಕ್ಕೆ ನಮ್ಮ ಸ್ವಾಭಿಮಾನದ ಪಯಣಕ್ಕೆ ಇನ್ನ ಹೆಚ್ಚು ಶಕ್ತಿ ಕೊಟ್ಟಂಗಾಗಿದೆ ಮತ್ತು ವಿಶೇಷವಾಗಿ ನನ್ನ ವೈಯಕ್ತಿಕ ಅಭಿನಂದನೆ ಹಾಸನ ಜಿಲ್ಲೆಯ ಜನತೆಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಯಾಕಂದ್ರೆ ಮೊನ್ನೆ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಾವು ಕಾಂಗ್ರೆಸ್ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಇವತ್ತು ಹಾಸನ ಧ್ವನಿ ಡೆಲ್ಲಿ ಕಳಿಸಿದಕ್ಕೆ ತಮಗೆ ಕೋಟಿ ಕೋಟಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ವಿಶೇಷವಾಗಿ ಹಾಸನ ಜಿಲ್ಲೆಗೆ ಯಾಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ ಇಡೀ ದೇಶ ಹಾಗೂ ರಾಜ್ಯದ ಜನರು ಬಹಳ ಕುತೂಹಲದಿಂದ ಈ ಚುನಾವಣೆಯನ್ನ ನೋಡ್ತಾ ಇದ್ರು ನಮ್ಮ ಹಾಸನ ಜನರು ಯಾವ ದಿಕ್ಕಿನಲ್ಲಿ ಸಾಕ್ತಾರೆ ಯಾವ ನಿಟ್ಟಿನಲ್ಲಿ ಮತ ಚಲಾಯಿಸ್ತಾರೆ ಅಂದ್ಬಿಟ್ಟು ಒಂದು ಮಾತ್ರ ತೋರಿಸ್ಕೊಟ್ಟಿದಿರ ನಮ್ಮ ಜನರು ಇವತ್ತು ಕರ್ನಾಟಕದಲ್ಲಿ ಮತ್ತೆ ಹಾಸನದಲ್ಲಿ ಸ್ವಾಭಿಮಾನಿಗಳಿಗೆ ಮತ್ತೆ ಸಂವಿಧಾನಕ್ಕೆ ಮೇಲ್ಗೈ ಇದೆ ಅಂತ ತಾವು ತೋರಿಸ್ಕೊಟ್ಟಿದ್ದೆ ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ ಹರಿಯಾಣ ಚುನಾವಣೆಗೆ ಹೋಗಿದ್ದೆ ಮಹಾರಾಷ್ಟ್ರ ಚುನಾವಣೆ ಕೂಡ ಅಲ್ಲಿ ಹೋಗಿದ್ದೆ ಅಲ್ಲೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು ಇರ್ಬೋದು ಸಾರ್ವಜನಿಕರು ಇರ್ಬೋದು ಎಲ್ಲರೂ ಕೂಡ ಒಂದೇ ಮಾತು ಕೇಳಿದ್ರು ನನಗೆ ಕರ್ನಾಟಕದಲ್ಲಿ ನಿಮ್ಮ ಗ್ಯಾರಂಟಿ ಸರ್ಕಾರ ಹೇಗೆ ನಡೀತಾ ಇದೆ ಅಂತ ನನಗೆ ಆಶ್ಚರ್ಯ ಏನಾಯ್ತು ಅಂದ್ರೆ ಉತ್ತರ ಭಾರತದಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಸರ್ಕಾರ ಅಂತ ಇದಾರೆ ಇದು ಯಾಕೆ ಹೆಮ್ಮೆಯ ವಿಷಯ ಅಂದ್ರೆ ಬರೇ ಕಾಂಗ್ರೆಸ್ ಸರ್ಕಾರದಿಂದ ಅಭಿವೃದ್ಧಿಯ ಗ್ಯಾರಂಟಿ ಸಾಧ್ಯ ಸಮೃದ್ಧಿಯ ಗ್ಯಾರಂಟಿ ಸಾಧ್ಯ ಸಾಮಾಜಿಕ ಸಮಾನತೆಯ ಗ್ಯಾರಂಟಿ ಸಾಧ್ಯ ಆರ್ಥಿಕ ಸಮಾನತೆ ಸಾಧ್ಯ ಮತ್ತೆ ಸಂವಿಧಾನದ ಅನುಷ್ಠಾನ ಆಶಯಗಳು ಏನಿದೆ ಸಂವಿಧಾನದ ಆಶಯಗಳ ಅನುಷ್ಠಾನ ಏನಿದೆ ಅದು ಅನುಷ್ಠಾನ ಆಗುವ ಗ್ಯಾರಂಟಿ ಬರೇ ಕಾಂಗ್ರೆಸ್ ಪಕ್ಷದಿಂದ ಆಗುತ್ತೆ ಬರೇ ಕಾಂಗ್ರೆಸ್ ಸರ್ಕಾರದಿಂದ ಆಗುತ್ತೆ ಅಂತ ಇವತ್ತು ಉತ್ತರ ಭಾರತದಲ್ಲೂ ಕೂಡ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ ಅಭಿವೃದ್ಧಿಯ ಮುಖಾಂತರ ಒಂದು ನವ ಕರ್ನಾಟಕದ ನಿರ್ಮಾಣ ಮಾಡ್ತಾ ಇದೆ ನವ ಕರ್ನಾಟಕ ನಿರ್ಮಾಣ ಅಂದ್ರೆ ಏನು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅವರಿಗೆ ಆರ್ಥಿಕ ಸಮಾನತೆ ಕೊಡಬೇಕು ಸಾಮಾಜಿಕ ಸಮಾನತೆ ಕೊಡಬೇಕು ರಾಜಕೀಯ ಸಮಾನತೆ ಕೊಡಬೇಕು ಅವರಿಗೂ ಕೂಡ ನಾವು ಸಮಾನವಾದಂತ ಅವಕಾಶ ಕೊಟ್ಟಿ ಒಂದು ಸ್ವಾಭಿಮಾನದ ಬದುಕು ಕೊಡಬೇಕು ಅಂದ್ಬಿಟ್ಟು ಇವತ್ತು ನಾವು ಸರ್ಕಾರವನ್ನ ನಾವು ನಡೆಸ್ತಾ ಇದ್ದೀವಿ ಶ್ರಮಿಕರಿಗಿರ್ಬೋದು ಕಾರ್ಮಿಕರಿಗಿರ್ಬೋದು ಯುವಕರಿಗಿರ್ಬೋದು ರೈತರಿಗಿರ್ಬೋದು ಮಹಿಳೆಯರಿಗಿರ್ಬೋದು ವಿದ್ಯಾರ್ಥಿಗಿರೋದು ಇವರೆಲ್ಲರಿಗೂ ಕೂಡ ಆರ್ಥಿಕ ಹಾಗೂ ಸಾಮಾಜಿಕ ಸಮಾನತೆ ಕೊಡುವ ಮುಖಾಂತರ ನಾವು ಒಂದು ನವ ಕರ್ನಾಟಕದ ನಿರ್ಮಾಣ ಮಾಡ್ತಾ ಅಂತ ನಾನು ಇದ್ದೀನಿ ನಮ್ಮ ಈ ಸರ್ಕಾರದಲ್ಲಿ ಯಾವಾಗಲೂ ಕೂಡ ಪ್ರಗತಿಪರವಾದಂತ ಆಲೋಚನೆ ಇರ್ತದೆ ನೀವು ನಮ್ಮ ಹಿಂದಿನ ಸರ್ಕಾರದ ಬೇಕಾದ್ರೆ ಯೋಜನೆಗಳು ತಗೊಳ್ಳಿ ಹಿಂದಿನ ಸರ್ಕಾರದಲ್ಲಿ ಯಾವಾಗ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು ನಮ್ಮ ಯೋಜನೆಗಳು ಯಾವ್ದು ವಿದ್ಯಾ ಸಿರಿ ಇತ್ತು ಪಶು ಭಾಗ್ಯ ಇತ್ತು ಮಾತೃಭವ ಯೋಜನೆ ಇತ್ತು ಅನ್ನ ಭಾಗ್ಯ ಇತ್ತು ಕ್ಷೀರ ಭಾಗ್ಯ ಇತ್ತು ಕ್ಷೀರಧಾರೆ ಯೋಜನೆ ಇತ್ತು ಎಚ್ ಎಸ್ಪಿಟೇಷನ್ ಆಗಿತ್ತು ಬದುಕು ಕಟ್ಟುವಂತ ವಿಚಾರಗಳು ಬದುಕು ಕಟ್ಟುವಂತ ಯೋಜನೆಗಳು ಅದೇ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾವು ಐದು ಪ್ರಮುಖವಾದಂತಹ ಗ್ಯಾರಂಟಿಗಳನ್ನ ನೀಡಿದ್ವಿ ನಾವು ನಾವು ಚುನಾವಣೆ ಸಂದರ್ಭದಲ್ಲಿ ನಾವು ಬಂದು ತಮಗೆ ಐದು ಗ್ಯಾರಂಟಿಗಳನ್ನ ನಾವು ಕೊಡ್ತೀವಿ ಅಂದ್ರೆ ಬಹಳ ಜನ ನಂಬಿಲ್ಲ ಆದ್ರೆ ಇವತ್ತು ಯೋಜನೆಯಲ್ಲಿ ಒಂದು ಕೋಟಿ ಅರವತ್ನಾಲ್ ಲಕ್ಷ ಜನ ಇವತ್ತು ಅದರ ಲಾಭ ಪಡಿತಾ ಇದ್ದಾರೆ ಗೃಹ ಲಕ್ಷ್ಮಿ ಯೋಜನೆಯಲ್ಲಿ ಲಕ್ಷ ಮಹಿಳೆಯರು ಯೋಜನೆ ಪಡಿತಾ ಇದೆ ಫಲಾನುಭವಿಗಳಿದ್ದಾರೆ ನಮ್ಮ ಅನ್ನ ಭಾಗ್ಯ ಯೋಜನೆಯಲ್ಲಿ ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನ ಅದರ ಅನುಭವ ಅದರ ಫಲಾನುಭವಿಗಳಾಗಿದ್ದಾರೆ ಇವತ್ತು ಶಕ್ತಿ ಯೋಜನೆಯಲ್ಲಿ ಪ್ರತಿದಿನ ನಲವತ್ತು ಲಕ್ಷ ಯಾರಾದ್ರೂ ಒಂದ್ ಕೋಟಿ ಮೂವತ್ತು ಲಕ್ಷ ಯುವಕರಿಗೆ ಇವತ್ತು ಪತ್ತೆ ಸಿಗ್ತಾ ಇದ್ದಾರೆ ನಾವು ಯಾವ ಜಾತಿ ನೋಡಿಲ್ಲ ಯಾವ ಧರ್ಮ ನೋಡಿಲ್ಲ ನೀವ್ ಯಾರಿಗ ವೋಟ್ ಹಾಕಿದಿರ ಅಂತಾನೂ ಕೇಳಿಲ್ಲ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಇವತ್ತು ಒಂದು ಸ್ವಾಭಿಮಾನದ ಬದುಕು ನಾವು ನಿಮ್ ಕೊಡ್ತಾ ಇದೀವಿ ಇವತ್ತು ಆದ್ರೆ ಇದ್ರಿಂದ ಬಿಜೆಪಿ ಅವರಿಗೆ ಜೆ ಡಿ ಎಸ್ ಅವರಿಗೆ ಹೊಟ್ಟೆ ಕಿಚ್ಚಾಗಿದೆ ಅಸೂಯಾಗಿದೆ ಈ ನಮ್ಮ ಗ್ಯಾರಂಟಿಯಿಂದ ಪ್ರತಿ ತಿಂಗಳು ಒಂದು ಕುಟುಂಬ ಎಂಟು ಸಾವಿರದಿಂದ ಹತ್ತು ಸಾವಿರವರೆಗೂ ಜನಗಳಿಗೆ ಏನು ಸೇವಿಂಗ್ಸ್ ಮಾಡ್ತಾ ಇದ್ದಾರೆ ಅವ್ರೇನು ಉಳಿತಾಯ ಮಾಡ್ತಾ ಇದ್ದಾರೆ ಇವತ್ತು ಅವ್ರ ಮಕ್ಕಳ ಟ್ಯೂಷನಿಗೆ ಇರ್ಬೋದು ಪೌಷ್ಟಿಕ ಆಹಾರಕ್ಕಿರ್ಬೋದು ಮಾರುಕಟ್ಟೆಯಲ್ಲಿ ಇರ್ಬೋದು ಆರೋಗ್ಯಕ್ಕಿರ್ಬೋದು ಖರ್ಚು ಮಾಡ್ತಾ ಇದ್ದಾರೆ ಈ ಆರ್ಥಿಕ ಸಮಾನತೆ ಈ ಸಾಮಾಜಿಕ ಏನು ಈ ಸ್ವಾಭಿಮಾನದ ಬದುಕೇನಿದೆ ಅದು ಅವ್ರು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಬಿಜೆಪಿ ಜೆ ಡಿ ಎಸ್ ಅದಕ್ಕೆ ಅವ್ರು ಏನ್ ಹೇಳ್ತಾ ಇದಾರೆ ಬಿಟ್ಟಿ ಭಾಗ್ಯ ಅಂತ ಇದ್ದಾರೆ ಇವತ್ತೇನು ಐದು ಕೋಟಿ ಜನರು ಇವತ್ತು ನಮ್ಮ ಗ್ಯಾರಂಟಿಗಳ ಫಲಾನುಭವಿಗಳಾಗಿದ್ದಾರೆ ಜೆ ಡಿ ಎಸ್ ಇದಾರೆ ಬಿಜೆಪಿ ನಮ್ಮ ಹತ್ರ ಆಚಾರ ಇದೆ ವಿಚಾರ ಇದೆ ಪ್ರಚಾರ ಆಗ್ತಾ ಇಲ್ಲ ನೀವು ಹೋಗಿ ನಿಮ್ಮ ಓಡಿನಲ್ಲಿ ನೋಡಿ ನಿಮ್ಮ ಖಾಲಿ ನೋಡಿ ಯಾರು ಬಿಜೆಪಿ ಜೆಡಿಎಸ್ಗೂ ಬರ್ತಿದೆ ಅವ್ರ ಮನೆಗೆ ಗೃಹಲಕ್ಷ್ಮಿ ಬರ್ತಾ ಇಲ್ವಾ ಅವ್ರು ಇವತ್ತು ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಾ ಇಲ್ವಾ ಅವ್ರ ಭಾಗ್ಯ ತಗೋತಾ ಇಲ್ವಾ ನಾವೇನಾದ್ರೂ ಕೇಳಿದ್ರೆ ಏನ್ ಮೇಲೆ ದೊಡ್ಡ ಉಪಕಾರ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ ಉಪಕಾರ ನಾವು ಮಾಡ್ತಾ ಇಲ್ಲ ಬಿಜೆಪಿಗೆ ಮತ್ತೆ ನಮ್ಗೆ ವ್ಯತ್ಯಾಸ ಏನು ಅಂದ್ರೆ ಏನು ಹೇಳ್ತೀವಿ ನಿಮ್ ದುಡ್ಡು ನಿಮ್ ಜೇಬಲ್ ಇರ್ಬೇಕು ಆದ್ರೆ ಬಿಜೆಪಿ ಜೆಡಿಎಸ್ ಏನು ಹೇಳ್ತಾರೆ ನಿಮ್ ದುಡ್ಡು ಅವ್ರ ಜೇಬ್ನಲ್ಲಿ ಇರ್ಬೇಕು ಅಂದ್ಬಿಟ್ಟು ಇಷ್ಟೇ ವ್ಯತ್ಯಾಸ ನಮ್ಗೆ ಅವರಿಗೆ ನಾವು ಸಮಾಜ ಜೋಡೋ ಅಂತೀವಿ ಅವರು ಸಮಾಜಕ್ಕೋ ತೋಡೋ ತೋಡೋ ಅಂತಾರೆ ಆದ್ರಿಂದ ಬಂದುಗಳೇ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತು ಏನ್ ನಮ್ ಸರ್ಕಾರ ನಡೀತಾ ಇದೆ ಇದು ನಿಮ್ಮ ಪರವಾಗಿ ನಡೀತಾ ಇದೆ ಇದು ಆಳುವ ಸರ್ಕಾರ ಅಲ್ಲ ಇದು ಆಲಿಸುವ ಸರ್ಕಾರ ಬಡವರ ಪರವಾಗಿರುವಂತ ಸರ್ಕಾರ ಸಂವಿಧಾನದ ಪರವಾಗಿರುವಂತ ಸರ್ಕಾರ ಇವತ್ತು ನಮ್ಮ ಮೇಲೆ ಯಾವುದೇ ಆರೋಪ ಇರಲಾರ ಕಾರಣ ಇವತ್ತು ಬಿಜೆಪಿ ಅವರು ಮತ್ತೆ ಜೆ ಡಿ ಎಸ್ ಅವರು ಹೋಗಿ ಮೋದಿ ಅವರಿಗೆ ಮತ್ತೆ ಅಮಿತ್ ಶಾ ಅವರಿಗೆ ಕೈಕಾಲು ಬಿದ್ದು ಬಿಟ್ಟು ಸಿಬಿಐ ಐ ಟಿ ಇಡಿ ಗವರ್ನರ್ ಕಚೇರಿಗಳು ಕೂಡ ಇವತ್ತು ಬಿಜೆಪಿ ಕಚೇರಿಯಾಗಿ ಉಪಯೋಗ ಮಾಡ್ಕೊತಾ ಇದ್ದಾರೆ ಅವರು ಹತಾಶರಾಗಿ ಬಿಟ್ಟಿದ್ದಾರೆ ಆದ್ರಿಂದ ನಾವು ಎಚ್ಚೆತ್ಕೋಬೇಕಾಗಿದೆ ತುಂಬ್ರೆ ನಾವು ಮೈಮೂರಿ ಬರೆಯಕ್ಕಾಗೋದಿಲ್ಲ ಇಂದ ಸಂವಿಧಾನದ ಆಶಯಗಳನ್ನು ನಾವು ಅನುಷ್ಠಾನ ತರಬೇಕಾಗಿದೆ ದಯವಿಟ್ಟು ತಿಳ್ಕೋಬೇಕು ಮುಂಬರುವ ದಿನಗಳಲ್ಲಿ ಇವ್ರು ಜಾಸ್ತಿ ಮಾಡ್ತಾರೆ ಸಿ ಬಿ ಐ ಟಿ ಇಡಿ ಮೊನ್ನೆ ಚನ್ನಪಟ್ಟ ಇಲ್ಲೇ ಹಾಸನಧಿಕಾರಿಗಳು ನಿಮ್ಮ ಹಾಸನ ಮಾಜಿ ಎಂ ಎಲ್ ಎಗಳು ಮಾಜಿ ಸಂಸದರು ಬಂದು ಏನಂದ್ರು ಕಾಂಗ್ರೆಸ್ ಪಕ್ಷವನ್ನ ಕಾಂಗ್ರೆಸ್ ಸರ್ಕಾರವನ್ನ ಕರ್ನಾಟಕದಿಂದ ಕಿತ್ತು ಬಿಡಾಕ್ತೀನಿ ಅಂದವರು ನನ್ನ ಸಲಹೆ ಇದೆ ನಿಮಗೆ ದಯವಿಟ್ಟು ಕರ್ನಾಟಕದ ಬಗ್ಗೆ ಚಿಂತೆ ಮಾಡಬೇಡಿ ಕನ್ನಡಿಗರ ಬಗ್ಗೆ ಚಿಂತೆ ಮಾಡಬೇಡಿ ಕನ್ನಡಿಗರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಗ್ಯಾರಂಟಿ ಪರವಾಗಿ ಆಶೀರ್ವಾದ ಮಾಡಿದ್ದಾರೆ ನಾವು ನೋಡ್ಬಂದಿವಿ ದಯವಿಟ್ಟು ನೀವು ನಿಮ್ ಮನೆ ಮಕ್ಕಳಿಗೆ ನೋಡ್ಕೊಳ್ಳಿ ಫಸ್ಟ್ ನಿಮ್ ಮನೆ ಮಕ್ಕಳು ಯಾರಿದಾರಲ್ಲ ಇಡೀ ಹಾಸನ್ ಮಹಿಳೆಯರಿಗೆ ಅತ್ಯಾಚಾರ ಮಾಡಿದಾರಲ್ಲ ಅದ್ರ ಬಗ್ಗೆ ಮಾತಾಡ್ತೀರಾ ಅದ್ರ ಬಗ್ಗೆ ಮಾತಾಡೋ ದಮ್ಮು ತಾಕತ್ತು ಇರ್ಗಿಲ್ಲ ಬಂದು ಇಲ್ಲಿ ಮಾತ್ರ ಕರ್ನಾಟಕದ ಬಗ್ಗೆ ಉಪದೇಶ ಮಾಡ್ತಾರೆ ಆದ್ರಿಂದ ನಾನೇನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಈಗಾಗಲೇ ನಾರಾಯಣ ಸ್ವಾಮಿ ಬಂದು ಪಕ್ಕದಲ್ಲಿ ನಿಂತು ಬಿಟ್ಟಿದ್ದಾರೆ ದಯವಿಟ್ಟು ನಾನು ಕಣಕಳಿಯ ವಿನಂತಿ ಸಂವಿಧಾನವನ್ನು ನಾವು ಉಳಿಸ್ಬೇಕು ಬೆಳೆಸ್ಬೇಕು ಅಂದ್ರೆ ನಮ್ಗೆ ಒಂದು ಸ್ವಾಭಿಮಾನದ ಬದುಕು ನಾವು ಕಾಣ್ಬೇಕಂದ್ರೆ ನಿಮ್ಮ ಆಶೀರ್ವಾದ ಸದಾ ಕಾಂಗ್ರೆಸ್ ಪಕ್ಷದ ಮೇಲೆ ಇರಬೇಕು ಕಾಂಗ್ರೆಸ್ ಸರ್ಕಾರ ಮೇಲೆ ಇರಬೇಕು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಇರಬೇಕು ಸಿದ್ದರಾಮಯ್ಯ ಅವ್ರ ಮೇಲೆ ಇರಬೇಕು ಖರ್ಗೆ ಸಾಹೇ ಮೇಲೆ ಇರ್ಬೇಕು ಅಂತ ನಮ್ಮ ಹತ್ರ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ